ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಪೊನ್ನ ಕವಿಯ ಕಾಲ ಸುಮಾರು ಕ್ರಿಸ್ತ ಶಕ 945. ಇವರು ರಾಷ್ಟ್ರಕೂಟ ಚಕ್ರವರ್ತಿ ಮುಮ್ಮಡಿ ಕೃಷ್ಣನ ಆಸ್ಥಾನದಲ್ಲಿ ಕ್ರಿಸ್ತ ಶಕ 939ರಿಂದ 968ರ ನಡುವೆ ಪ್ರಸಿದ್ಧ ಕನ್ನಡ ಕವಿಯಾಗಿದ್ದರು. ಆ ಕಾಲದ ಕನ್ನಡ ಸಾಹಿತ್ಯ ವಲಯಗಳ ಮೇಲಿನ ಪ್ರಾಬಲ್ಯಕ್ಕಾಗಿ ಚಕ್ರವರ್ತಿ ಪೊನ್ನನಿಗೆ "ಕವಿಗಳಲ್ಲಿ ಚಕ್ರವರ್ತಿ", ಕವಿಚಕ್ರವರ್ತಿ ಎಂಬ ಬಿರುದನ್ನು ಮತ್ತು ಸಂಸ್ಕೃತದ ಮೇಲಿನ ಅವರ ಹಿಡಿತಕ್ಕಾಗಿ "ಎರಡು ಭಾಷೆಗಳ ಸಾಮ್ರಾಜ್ಯಶಾಹಿ ಕವಿ", ಉಭಯಕವಿ ಚಕ್ರವರ್ತಿ ಎಂಬ ಬಿರುದನ್ನು ನೀಡಿ ಗೌರವಿಸಿದ್ದರು. ಪೊನ್ನನನ್ನು ಕನ್ನಡ ಸಾಹಿತ್ಯದ ಮೂರು ರತ್ನಗಳಲ್ಲಿ ಒಬ್ಬನೆಂದು ಪರಿಗಣಿಸಲಾಗುತ್ತದೆ. ಪೊನ್ನ ಕವಿಯ ಜೊತೆ ರತ್ನತ್ರಯರಾದ ಇನ್ನಿಬ್ಬರು ಪಂಪ ಮತ್ತು ರನ್ನ. ಇದನ್ನು ಪೂರ್ಣವಾಗಿ ಪರಿಚಯಿಸಿದ್ದಕ್ಕಾಗಿ. ವಿದ್ವಾಂಸ ಆರ್ ನರಸಿಂಹಾಚಾರ್ಯರ ಪ್ರಕಾರ, ಪೊನ್ನನು ಆ ಕಾಲದ ಎಲ್ಲಾ ಕವಿಗಳಿಗಿಂತ ಶ್ರೇಷ್ಠತೆಯನ್ನು ಪ್ರತಿಪಾದಿಸಿದ್ದಾನೆಂದು ತಿಳಿದುಬಂದಿದೆ. ವಿದ್ವಾಂಸರಾದ ನೀಲಕಂಠ ಶಾಸ್ತ್ರಿ ಮತ್ತು ಇ ಪಿ ರೈಸ್ ಪ್ರಕಾರ, ಪೊನ್ನನು ಆಂಧ್ರಪ್ರದೇಶದ ಕಮ್ಮನಾಡು, ಪುಂಗನೂರಿನಲ್ಲಿ ವೆಂಗಿ ವಿಷಯಕ್ಕೆ ಸೇರಿದವನು. ಆದರೆ ನಂತರ ಜೈನ ಧರ್ಮಕ್ಕೆ ಮತಾಂತರಗೊಂಡ ನಂತರ ರಾಷ್ಟ್ರಕೂಟರ ರಾಜಧಾನಿಯಾದ ಮಾನ್ಯಖೇಟಕ್ಕೆ ವಲಸೆ ಹೋದನು. ಮಾನ್ಯಖೇಟ ಇಂದಿನ ಕರ್ನಾಟಕದ ಕಲಬುರಗಿ ಜಿಲ್ಲೆ. ಪೊನ್ನ 11ನೇ ಶತಮಾನದಲ್ಲಿ ನಿಧನರಾದರು. ಇವರ ಗಮನಾರ್ಹ ಕೃತಿಗಳು ಜಿನಾಕ್ಷರಮಾಲೆ, ಭುವನೈಕ ರಾಮಾಭ್ಯುದಯ, ಶಾಂತಿಪುರಾಣ. ಇವರ ಬರಹಗಳು. ಕನ್ನಡದಲ್ಲಿ ಅವರ ಅತ್ಯಂತ ಪ್ರಸಿದ್ಧ ಕೃತಿಗಳೆಂದರೆ ಚಂಪೂ ಶೈಲಿಯಲ್ಲಿ ಬರೆದ ಶಾಂತಿಪುರಾಣ ಕೃತಿ. ಇದು ಸಂಸ್ಕೃತದಿಂದ ಪಡೆದ ಮಿಶ್ರ ಗದ್ಯ ಪದ್ಯ ಶಾಸ್ತ್ರೀಯ ರಚನೆ ಶೈಲಿ. ಭುವನೈಕ ರಾಮಾಭ್ಯುದಯ, ಸುಭಾಷಿತ ಬರಹ ಮತ್ತು 39 ಅಧ್ಯಾಯಗಳಲ್ಲಿ ಪ್ರಸಿದ್ಧ ಜೈನ ಸಂತರು ಮತ್ತು ತೀರ್ಥಂಕರರನ್ನು ಹೊಗಳಿ ಬರೆದ ಜೈನ ಪುರಾಣ ಮತ್ತು ಚಮತ್ಕಾರಿಕ ಕಾವ್ಯ ಜಿನಾಕ್ಷರಮಾಲೆ. ಕೆಲವೇ ಚರಣಗಳು ಲಭ್ಯವಿರುವ ಹಿಂದೂ ಮಹಾಕಾವ್ಯ ರಾಮಾಯಣವನ್ನು ಆಧರಿಸಿದ ರಾಮಕಥೆಯು ಪೊನ್ನ ಅವರ ಬರಹವಾಗಿದೆ. ಇತಿಹಾಸಕಾರರಾದ ಕಾಮತ್ ಮತ್ತು ಶಾಸ್ತ್ರಿ ಅವರ ಅಳಿವಿನಂಚಿನಲ್ಲಿರುವ ಶ್ರೇಷ್ಠ ಗತಪ್ರತಿಯಾಗತ ಕನ್ನಡದಲ್ಲಿದೆಯೇ ಅಥವಾ ಸಂಸ್ಕೃತದಲ್ಲಿದೆಯೇ ಎಂದು ಖಚಿತವಾಗಿಲ್ಲ. ಆದಾಗ್ಯೂ, ಸಾಹಿತ್ಯ ಅಕಾಡೆಮಿಯ ಪ್ರಾಧ್ಯಾಪಕ ಎಲ್.ಎಸ್. ಶೇಷಗಿರಿ ರಾವ್ ಅವರ ಪ್ರಕಾರ, ಬರವಣಿಗೆ ಕನ್ನಡದಲ್ಲಿದೆ ಮತ್ತು ಸಾಹಿತ್ಯ ವ್ಯಾಯಾಮ ಪ್ರಕಾರಕ್ಕೆ ಸೇರಿದೆ. ಶಾಂತಿಪುರಾಣವು ಒಂದು ಪ್ರಮುಖ ಜೈನ ಪುರಾಣವಾಗಿದ್ದು, 16ನೇ ಜೈನ ತೀರ್ಥಂಕರ ಶಾಂತಿನಾಥ ಸ್ವಾಮಿಯ ಸ್ತುತಿಗೀತೆಯಾಗಿದೆ. ಜೈನಚಂದ್ರ ದೇವ ಎಂಬ ಜೈನ ಗುರುವಿನ ನಿರ್ವಾಣ ಅಂದ್ರೆ ಮೋಕ್ಷ ಸಾಧನೆಯ ಸ್ಮರಣಾರ್ಥವಾಗಿ ಇದನ್ನು ಬರೆಯಲಾಗಿದೆ. ಈ ಬರಹವು 12 ವಿಭಾಗಗಳನ್ನು ಒಳಗೊಂಡಿದೆ. ಅದರಲ್ಲಿ 9 ವಿಭಾಗಗಳು ಶಾಂತಿನಾಥನ 11 ಹಿಂದಿನ ಜನ್ಮಗಳ ಮೇಲೆ ಕೇಂದ್ರೀಕರಿಸುತ್ತವೆ ಮತ್ತು ಉಳಿದ 3 ವಿಭಾಗಗಳು ನಾಯಕನ ಜೀವನ ಚರಿತ್ರೆಯ ವಿವರಗಳನ್ನು ನೀಡುತ್ತವೆ. ಈ ಬರಹದಲ್ಲಿ ಪೊನ್ನ ಸಂಸ್ಕೃತ ಕವಿ ಕಾಳಿದಾಸನ ಹಿಂದಿನ ಕೃತಿಗಳಿಂದ ಗಮನಾರ್ಹವಾಗಿ ಎರವಲು ಪಡೆದಿದ್ದಾನೆ. ಆದರೂ ಅವನು ತನ್ನ ಪಾಂಡಿತ್ಯದ ಹಕ್ಕನ್ನು ಸಮರ್ಥಿಸಿಕೊಳ್ಳುವ ತನ್ನ ನಿರೂಪಣೆಯಲ್ಲಿ ಹೆಚ್ಚಿನ ಎತ್ತರಕ್ಕೆ ಏರುತ್ತಾನೆ. ಪೊನ್ನನು ಅಸಗ ಎಂಬ ಕನ್ನಡ ಕವಿ ಬರೆದ ನಿರೂಪಣಾ ಕವಿತೆಯನ್ನು ಸಹ ಮೂಲವಾಗಿ ಬಳಸಿದ್ದಾನೆಂದು ತೋರುತ್ತದೆ. ಅವರ ಕೃತಿಗಳು ಈಗ ಅಳಿದುಹೋಗಿವೆ. ಪೊನ್ನನು ತನ್ನ ಕೃತಿ ಅಸಗನ ಕೃತಿಗಿಂತ ಶ್ರೇಷ್ಠವಾಗಿದೆ ಎಂಬ ಹೇಳಿಕೆಯು ಎರಡನೆಯದನ್ನು ಆ ಯುಗದ ಪ್ರಮುಖ ಕವಿ ಎಂದು ಪರಿಗಣಿಸಿರಬೇಕು ಎಂಬ ಮಾಹಿತಿಯನ್ನು ನಮಗೆ ನೀಡುತ್ತದೆ.
ಭುವನೈಕ ರಾಮಾಭ್ಯುದಯದಲ್ಲಿ ಪೊನ್ನನ ನಾಯಕನ ಬಗ್ಗೆ ವಿದ್ವಾಂಸರು ಭಿನ್ನಾಭಿಪ್ರಾಯ ಹೊಂದಿದ್ದರು. ವಿದ್ವಾಂಸ ಡಿ. ಎಲ್. ನರಸಿಂಹಾಚಾರ್ ಅವರು ಪೊನ್ನನು ಚಕ್ರವರ್ತಿ ಮುಮ್ಮಡಿ ಕೃಷ್ಣನ ಅಡಿಯಲ್ಲಿ ಸಾಮಂತ ರಾಜನಾದ ಶಂಕರಗಂಡನನ್ನು ಸ್ತುತಿಸಿದ್ದಾನೆ ಎಂದು ಅಭಿಪ್ರಾಯಪಟ್ಟಿದ್ದರು. ಈ ಅಭಿಪ್ರಾಯವು ಶಂಕರಗಂಡನು ಗೌರವಾನ್ವಿತ ಭುವನೈಕರಾಮ ಎಂಬ ಹೆಸರನ್ನು ಹೊಂದಿದ್ದನು ಎಂಬ ಅಂಶವನ್ನು ಆಧರಿಸಿದೆ. ಆದಾಗ್ಯೂ, ಆಧುನಿಕ ಕನ್ನಡ ಕವಿ ಗೋವಿಂದ ಪೈ ಅವರು 1936ರ ತಮ್ಮ ಲೇಖನವಾದ ಪೊನ್ನನ ಭುವನೈಕರಾಮನು ಯಾರು ಕೃತಿಯಲ್ಲಿ, ರಾಜ ಶಂಕರಗಂಡನು ನಂಬಿಕೆಯಿಂದ ಜೈನನಾಗಿರುವುದರಿಂದ ಜಾತ್ಯತೀತ ಬರವಣಿಗೆಯಲ್ಲಿ ಕೇಂದ್ರ ವ್ಯಕ್ತಿಯಾಗಿರಲು ಸಾಧ್ಯವಿಲ್ಲ ಮತ್ತು ಚಕ್ರವರ್ತಿ ಮುಮ್ಮಡಿ ಕೃಷ್ಣ ಕೂಡ ಅದೇ ಬಿರುದನ್ನು ಹೊಂದಿದ್ದರು ಎಂದು ವಾದಿಸಿದರು. ನಂತರ ವಿದ್ವಾಂಸ ಡಿ. ಎಲ್. ನರಸಿಂಹಾಚಾರ್ ಅವರು ಗೋವಿಂದ ಪೈ ಅವರ ಸಂಶೋಧನೆಗಳ ಸಿಂಧುತ್ವವನ್ನು ದೃಢಪಡಿಸಿದರು. ಪ್ರಭಾವ ಮತ್ತು ಶೈಲಿ. ಪೊನ್ನ ಕನ್ನಡ ಸಾಹಿತ್ಯದ ಶಾಸ್ತ್ರೀಯ ಯುಗದ ಅತ್ಯಂತ ಗಮನಾರ್ಹ ಬರಹಗಾರರಲ್ಲಿ ಒಬ್ಬರಾಗಿದ್ದರು. ಈ ಅವಧಿಯನ್ನು ಸಾಮಾನ್ಯವಾಗಿ 10ನೇ ಶತಮಾನದ ಮಧ್ಯಭಾಗದಿಂದ ಪ್ರಾರಂಭವಾಗಿ ಸುಮಾರು 150 ವರ್ಷಗಳ ಕಾಲ ವರ್ಗೀಕರಿಸಲಾಗುತ್ತದೆ. ಈ ಯುಗದಲ್ಲಿ ಪೊನ್ನ ಮತ್ತು ಇತರ ಇಬ್ಬರು ಕವಿಗಳಾದ ಆದಿಕವಿ ಪಂಪ ಮತ್ತು ರನ್ನ ಶಾಶ್ವತವಾದ ಅರ್ಹತೆಯ ಕೃತಿಗಳನ್ನು ರಚಿಸಿದರು. ಭವಿಷ್ಯದ ಕವಿಗಳ ಮೇಲೆ ಶತಮಾನಗಳವರೆಗೆ ಪ್ರಭಾವ ಬೀರುವ ಕಾವ್ಯಾತ್ಮಕ ರೂಪ ಮತ್ತು ಸಂಯೋಜನೆಯಲ್ಲಿ ಮಾನದಂಡವನ್ನು ನಿಗದಿಪಡಿಸುವ ಬರಹಗಳಾಗಿದ್ದವು. ಈ ಕವಿಗಳು ಎಷ್ಟು ಪ್ರವೀಣರಾಗಿದ್ದರು ಎಂದರೆ ಅವರ ಚಂಪೂ ಶೈಲಿಯು ಸಂಸ್ಕೃತ ಸಾಹಿತ್ಯದ ಹಿಂದಿನ ಶ್ರೇಷ್ಠರನ್ನು ವಿವಿಧ ಪ್ರಮಾಣದಲ್ಲಿ ಒಟ್ಟುಗೂಡಿಸಿತು, ಅವರ ನಿರೂಪಣೆಗೆ ಕೃತಕತೆಯನ್ನು ನೀಡಿತು. ಕವಿ ಬಾಣನ ಗದ್ಯ, ಕಾಳಿದಾಸನ ಆಕರ್ಷಕ ಪದ್ಯಗಳು, ಭಟ್ಟ ನಾರಾಯಣನ ನಾಟಕೀಯತೆ ಮತ್ತು ಮೇಘಾದೂತನ ಭಾವಗೀತಾತ್ಮಕ ಪರಿಮಳವನ್ನು ಸ್ಥಳೀಯ, ದೇಸಿ ಅಭಿವ್ಯಕ್ತಿಗಳಿಗಿಂತ ಕನ್ನಡ ಭಾಷೆಯ ಆದ್ಯತೆಯಲ್ಲಿ ನೈಸರ್ಗಿಕ ಮತ್ತು ಸಂಯೋಜಿತ ಸಂಸ್ಕೃತ ಪದಗಳನ್ನು ಕುಶಲವಾಗಿ ಬಳಸಲಾಗುತ್ತದೆ. ಕಟ್ಟುನಿಟ್ಟಾದ ಶಾಸ್ತ್ರೀಯ ಸಂಸ್ಕೃತ ಮಾದರಿಗಳಿಗೆ ಬದ್ಧತೆಯಿದ್ದರೂ, ಕನ್ನಡ ಭಾಷೆಯ ಸ್ಥಳೀಯ ರಚನಾ ಶೈಲಿಗಳಾದ ತ್ರಿಪದಿ ಈ ಕವಿಗಳ ನಿರೂಪಣಾ ಕಾವ್ಯಗಳಲ್ಲಿ ವಿತರಿಸಲ್ಪಟ್ಟಿವೆ. ಪೊನ್ನನು ತನ್ನ ಪೋಷಕ ಚಕ್ರವರ್ತಿ ಮುಮ್ಮಡಿ ಕೃಷ್ಣನನ್ನು ಭುವನೈಕರಾಮ ಎಂದು ಸ್ತುತಿಸಿದಂತೆಯೇ, ಶಾಸ್ತ್ರೀಯ ಯುಗದ ಇತರ ಜೈನ ಕವಿಗಳೂ ಸಹ ಹಾಗೆ ಮಾಡಿದರು. ಅವರ ಕನ್ನಡ ಬರಹಗಳು ತಮ್ಮ ನಾಯಕರ ಸದ್ಗುಣಗಳನ್ನು ಹೊಗಳಲು ಗದ್ಯದೊಂದಿಗೆ ಮಧ್ಯಪ್ರವೇಶಿಸಿದ ಪ್ರಭಾವಶಾಲಿ ಸಂಸ್ಕೃತ ಪಡೆದ ಪದ್ಯಗಳನ್ನು ಬಳಸಿದವು. ಅವರನ್ನು ಹೆಚ್ಚಾಗಿ ಹಿಂದೂ ಮಹಾಕಾವ್ಯಗಳ ವೀರರೊಂದಿಗೆ ಹೋಲಿಸಲಾಗುತ್ತಿತ್ತು. ಆದಿಕವಿ ಪಂಪ ತನ್ನ ಪೋಷಕ, ಸಾಮಂತ ಚಾಲುಕ್ಯ ರಾಜ ಅರಿಕೇಸರಿಯನ್ನು ಪಾಂಡವ ರಾಜಕುಮಾರ ಅರ್ಜುನನಿಗೆ ಹೋಲಿಸಿದರೆ, ರನ್ನ ತನ್ನ ಪೋಷಕ, ಚಾಲುಕ್ಯ ರಾಜ ಸತ್ಯಾಶ್ರಯನನ್ನು ಪಾಂಡವ ರಾಜಕುಮಾರ ಭೀಮನಿಗೆ ಹೋಲಿಸುವುದು ಸೂಕ್ತವೆಂದು ಕಂಡುಕೊಂಡನು. ಇವಿಷ್ಟು ಕವಿರತ್ನತ್ರಯರಲ್ಲಿ ಒಬ್ಬರಾದ ಪನ್ನಕವಿಯ ಬಗ್ಗೆ ಸಮಗ್ರ ಮಾಹಿತಿ. ಧನ್ಯವಾದಗಳು.